A one kannada ಸುದ್ದಿವಾಹಿನಿಗೆ ಸ್ವಾಗತ ವೀಕ್ಷಕರೇ, ನಾನು ಬೀರೇಶ್ ಪೂಜಾರ್. ಕೊಡೆಕಲ್ ಬಸವೇಶ್ವರ ದೇವಸ್ಥಾನದ ಹುಂಡಿಯಲ್ಲಿದ್ದ ಹಣವೆಷ್ಟು ತಾಲೂಕಾ ದಂಡಾಧಿಕಾರಿಗಳು ಹೇಳಿದ್ದೇನು ವೀಕ್ಷಕರೇ, ಕೇಳಿಸ್ಕೊಳ್ಳಿ.
ನಾನು ಬಸವಲಿಂಗಪ್ಪ ನಾಯ್ಕೋಡಿ, ತಹಸೀಲ್ದಾರ್ ಹುಣಸಗಿ. ಸದ್ಯ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕೊಡೇಕಲ್ ಬಸವೇಶ್ವರ ದೇವಸ್ಥಾನದ ಹುಂಡಿ ತೆರೆದು ಹಣ ಜಮಾವಣೆ ಎಷ್ಟಾಗಿದೆ ಅಂತ ಸಿಬ್ಬಂದಿಗಳೊಂದಿಗೆ ಎಣಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಅನುಮತಿಯಂತೆ ಹುಂಡಿಯನ್ನು ತೆರೆದಿರ್ತೀವಿ. ಜಿಲ್ಲಾಧಿಕಾರಿಗಳು ಯಾದಗಿರಿಯವರು ಇದರ ದೇವಸ್ಥಾನ ಅಧ್ಯಕ್ಷರಾಗಿದ್ದಾರೆ. ನಾನು ಸೆಕ್ರೆಟರಿ ಆಗಿದ್ದೀನಿ. ದೇವಸ್ಥಾನದ ಹಣ ಪ್ರತಿ ಮೂರು ತಿಂಗಳು ಒಂದ್ಸರಿ ಹುಂಡಿಯಿಂದ ತೆಗೆದು ಅದನ್ನು ಎಣಿಕೆ ಮಾಡಿ ಸರ್ಕಾರಿ ಖಾತೆ ಪ್ರಗತಿ ಗ್ರಾಮೀಣ ಬ್ಯಾಂಕ್ನಲ್ಲಿ ಜಿಲ್ಲಾಧಿಕಾರಿ ಹೆಸರಲ್ಲಿ ಖಾತೆ ಹೊಂದಿರ್ತೀವಿ. ಆ ಖಾತೆಗೆ ಈ ಹಣವನ್ನು ಜಮಾ ಮಾಡ್ತಾ ಇದ್ದೀವಿ. ಇವತ್ತು ಹದಿಮೂರನೇ ತಾರೀಕಿಗೆ ಈ ಹುಂಡಿ ತೆರೆದಾಗ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಮೊದಲು ನಾವು ಹುಂಡಿಯನ್ನು ತೆರೆದಿದ್ದೀವಿ, ತೆರವುಗೊಳಿಸಿ ತೆರೆದಿದ್ದೀವಿ. ಇದರಲ್ಲಿ ಸುಮಾರು ಎಲ್ಲ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಗ್ರಾಮ ಸಹಾಯಕರು ಮತ್ತು ಉಪ ತಹಸೀಲ್ದಾರರು, ಕಂದಾಯ ನಿರೀಕ್ಷಕರು ಸಿಬ್ಬಂದಿ ಒಳಗೊಂಡು ಎಣಿಕೆ ಕಾರ್ಯ ಪ್ರಾರಂಭ ಮಾಡಿದ್ವಿ. ಜೊತೆಯಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಕೂಡ ಹಾಜರಿದ್ದು ಅವರ ಅನುಪ ಅವರ ಉಪಸ್ಥಿತಿಯಲ್ಲಿ ಎಣಿಕೆ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಎಣಿಕೆ ಮಾಡುವಾಗ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ಹಣ ಹುಂಡಿಯಿಂದ ಎಣಿಕೆ ಮಾಡಿ ಇದು ಜಿಲ್ಲಾಧಿಕಾರಿಗಳ ಖಾತೆ ಸಂಖ್ಯೆ ಖಾತೆ ಗ್ರಾಮೀಣ ಬ್ಯಾಂಕ್ ಕೊಡೇಕಲ್ನಲ್ಲಿ ಜಮಾ ಮಾಡಿದ್ದೀವಿ. ಅದೇ ರೀತಿಯಾಗಿ ಗ್ರಾಮದ ಮಧ್ಯದಲ್ಲಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನದಲ್ಲಿ ಕೂಡ ಹುಂಡಿಯನ್ನು ತೆರೆದು ಆ ಹುಂಡಿಯಲ್ಲಿರ್ತಕ್ಕಂಥ ಹಣ ಎಣಿಕೆ ಮಾಡಿದಾಗ ಒಟ್ಟು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಗಳು ಹಣ ಎಲ್ಲ ಕಾಯಿನ್ಸು ಮತ್ತು ನೋಟುಗಳಿಂದ ಕ್ರೋಢೀಕೃತ ಆಗಿರ್ತದೆ. ಈ ನಾಲ್ಕು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ನಾನ್ನೂರ ಐವತ್ತು ರೂಪಾಯಿಯನ್ನು ಕೂಡ ಜಿಲ್ಲಾಧಿಕಾರಿಗಳ ಖಾತೆಯಲ್ಲಿ ಪ್ರಗತಿ ಗ್ರಾಮೀಣ ಬ್ಯಾಂಕ್ ಕೊಡೇಕಲ್ನಲ್ಲಿ ಜಮಾ ಮಾಡಿದ್ದೀವಿ. ಒಟ್ಟು ಹಣ ಆರು ಲಕ್ಷ ಎಪ್ಪತ್ತು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಗಳಾಗಿದೆ. ಮತ್ತೆ ಎಣಿಕೆ ಕಾರ್ಯ ಇನ್ನು ಮೂರು ತಿಂಗಳ ನಂತರ ನಾವು ಎಣಿಕೆಯನ್ನು ಮಾಡ್ತಾ ಇದ್ದೀವಿ ಅಂತ ಇವತ್ತಿನ ಬಸವೇಶ್ವರ ದೇವಸ್ಥಾನದ ಈ ಹಣ ಎಣಿಕೆ ಮುಕ್ತಾಯಗೊಳಿಸಿದೆ. ನಾನು ಬಸವಲಿಂಗಪ್ಪ ನಾಯ್ಕೋಡಿ, ಕಾರ್ಯದರ್ಶಿ, ಶ್ರೀ ಬಸವಣ್ಣ ದೇವಸ್ಥಾನ ಕೊಡೇಕಲ್ ಇಲ್ಲಿ ಕೆಲಸ ನಿರ್ವಹಿಸ್ತಿದ್ದು, ಈ ವರ್ಷದಿಂದ ಸಾರ್ವಜನಿಕರ ಮತ್ತು ಭಕ್ತಾದಿಗಳ ಸೇವೆಗಾಗಿ ಕಂದಾಯ ಸಿಬ್ಬಂದಿಗಳ ಕಂದಾಯ ನೌಕರರಿಂದ ಅವರ ವೈಯಕ್ತಿಕ ಖರ್ಚಿನಲ್ಲಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಒಳಗಾಗಿ ಬಸವಣ್ಣ ಬಸವೇಶ್ವರ ದೇವ ಬಸವೇಶ್ವರ ದೇವಸ್ಥಾನದಲ್ಲಿ ಬಸವೇಶ್ವರ ಮಹಾ ಅಭಿಷೇಕ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಎಲ್ಲ ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಈ ಮಹಾ ಅಭಿಷೇಕದಲ್ಲಿ ಭಾಗವಹಿಸಿ ಬಸವಣ್ಣನವರ ಆಶೀರ್ವಾದ ಮತ್ತು ಪ್ರಸಾದವನ್ನು ಸ್ವೀಕರಿಸಿ ಆಶೀರ್ವಾದ ಪಡೆಯಲು ಈ ಮೂಲಕ ನಾನು ಕಾರ್ಯದರ್ಶಿಯಾಗಿ ಎಲ್ಲ ಸಾರ್ವಜನಿಕರಲ್ಲಿ ಭಕ್ತರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಸರ್, ಎರಡೂ ದೇವಸ್ಥಾನಕ್ಕೆ ಅಭಿಷೇಕ ಆಗತ್ತಾ, ಒಂದೇ ದೇವಸ್ಥಾನಕ್ಕೆ ಆಗತ್ತಾ?
ಈಗ ಹೊರಪೇಟೆಯಲ್ಲಿರ್ತಕ್ಕಂಥ ದೇವಸ್ಥಾನ ಬಸವೇಶ್ವರ ದೇವಸ್ಥಾನಕ್ಕೆ ಅಭಿಷೇಕ ಪ್ರಾರಂಭ ಮಾಡಿದ್ದೀವಿ. ನಂತರ ದಿನಗಳಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನಕ್ಕೂ ಮಹಾಭಿಷೇಕವನ್ನು ಪ್ರಾರಂಭ ಮಾಡಲಿಕ್ಕೆ ಯೋಜನೆಯನ್ನು ಹಾಕೊಂಡಿದ್ದೀವಿ.
ಪ್ರತಿ ಗಂಟೆ ಸಮಯ ಸರ್?
ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆ ಒಳಗಾಗಿ ಮಹಾ ಅಭಿಷೇಕ ಕಾರ್ಯ ಕಂದಾಯ ಇಲಾಖೆಯ ನೌಕರರ ಮತ್ತು ಸಿಬ್ಬಂದಿಗಳ ಅಧಿಕಾರಿಗಳ ವೈಯಕ್ತಿಕ ಹಣದಿಂದ ಅಭಿಷೇಕ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಇದು ಭಕ್ತಾದಿಗಳ ಮತ್ತು ಸಾರ್ವಜನಿಕರ ಆಶೀರ್ವಾದವನ್ನು ಪಡೀಲಿಕ್ಕೆ ಕಂದಾಯ ಅಧಿಕಾರಿಗಳು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಅಭಿಷೇಕದಲ್ಲಿ ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಭಾಗವಹಿಸಿ ಬಸವೇಶ್ವರರ ಆಶೀರ್ವಾದ ಮತ್ತು ಪ್ರಸಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಲು ನಾನು ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news ಸದಾ ನಿಮ್ಮೊಂದಿಗೆ.